ಸಮಾಜದಲ್ಲಿ ಕಾಣ್ತಾ ಇದ್ದಾರೆ. ನಮ್ಮ ಪಕ್ಕದ ನಮ್ಮ ಶತ್ರು ರಾಷ್ಟ್ರ ಅದೇ ಇವತ್ತಿಗೆ ಹಿರಣ್ಯಕಶಿಪು. ಪ್ರಹ್ಲಾದನಿಗೆ ನಿತ್ಯ ಅನ್ಯಾಯ ಮಾಡ್ತಾ ಇದ್ದಂತೆ ನಿತ್ಯ ಕಣಕ್ತಾ ಇದೆ, ನಿತ್ಯ ಅನ್ಯಾಯ ಮಾಡ್ತಾ ಇದೆ. ನರಸಿಂಹಸ್ವಾಮಿಯ ಅನುಗ್ರಹ ನಮ್ಮೆಲ್ಲರ ಮೇಲೆ, ಪ್ರಹ್ಲಾದನ ಮೇಲೆ ಆದಂತೆ ಆಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಸುಬ್ರಹ್ಮಣ್ಯ ಸ್ವಾಮಿಯ ಕ್ಷೇತ್ರ. ಸುಬ್ರಹ್ಮಣ್ಯ ಸ್ವಾಮಿಗೆ ಅವನು ಹಾಗೆ ಸೇನಾನಿಯ ಪಟ್ಟವನ್ನು ವಹಿಸಿ ಯಃಪ್ರಾಗ್ ಅಪ್ರತಿಮಲ್ಲ ತಾರಕ ಮಹಾದೈತ್ಯಂ ಸುದೃಪ್ತಂ ಭವಾನ್ ವಿಪ್ರೌಘ ಪ್ರಿಯ ಸುಪ್ರಭಾವ ಸಮರೇ ಕ್ರೀಡನ್ ಅಜೈಷೇದ್ವಿಷಂ. ಆ ತಾರಕಾಸುರನ ಸಂಹಾರಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಎದ್ದು ಅನುಗ್ರಹವು ಕೂಡ ನಾವು ನಿತ್ಯ ಪ್ರಾರ್ಥಿಗ್ರಹವು ಕೂಡ ನಾವು ನಿತ್ಯ ಪ್ರಾರ್ಥಿಸ್ತಾ ಇದ್ದೇವೆ. ನಮ್ಮ ನರಸಿಂಹಸ್ವಾಮಿ ಸೇನಾನಿಯ ರೂಪದಲ್ಲಿರತಕ್ಕಂತಹ ಸುಬ್ರಹ್ಮಣ್ಯನ ಒಳಗೆ ನಿಂತುಕೊಂಡು ಆ ಕೆಲಸವನ್ನೇನು ಮಾಡಿದ್ದಾನೆ, ಇವತ್ತು ನಮ್ಮ ಸೈನಿಕರ ಒಳಗೆ ನಿಂತುಕೊಂಡು ಆ ಕೆಲಸವನ್ನು ಮಾಡಿಕೊಡಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಆರು ಮುಖ, ಷಣ್ಮುಖ, ಆದರೆ ಹೃದಯ ಒಂದೇ. ಮುಖ ಆರಿದೆ, ಆದರೆ ಹೃದಯ ಒಂದೇ. ಅಂತಹ ವ್ಯಕ್ತಿಗೆ ದುಷ್ಟರ ನಿಗ್ರಹ ಸಾಧ್ಯ, ಸುಲಭ. ಸಮಾಜದಲ್ಲಿ ಇಷ್ಟು ಮಂದಿ ನಾವಿದ್ದೇವೆ, ಹತ್ತು ಹಲವು ಮುಖಗಳು. ಆದರೆ ಇಂತಹ ಸಮಯದಲ್ಲಿ ನಮ್ಮ ಹೃದಯವೂ ಕೂಡ ಒಂದಾಗಿರಬೇಕು. ಮುಖ ಹತ್ತಿರಬಹುದು, ಹೃದಯವೂ ಹತ್ತಾಯಿತು ಅಂತಂದರೆ ದುಷ್ಟ ನಿಗ್ರಹ ಆಗೋದಿಲ್ಲ. ಹೃದಯ ಒಂದಾಗಿರಬೇಕು. ಸುಬ್ರಹ್ಮಣ್ಯ ಸ್ವಾಮಿ ಅಂತಹ ಸಂದೇಶವನ್ನು ನಮಗೆ ನೀಡ್ತಾ ಇದ್ದಾನೆ. ಆ ಸಂದೇಶ ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಅದು ಫಲ ನೀಡಲಿ ಅಂತ ಆಶಿಸಿ ಶ್ರೀಗಳವರು ಇಂತಹ ಕ್ಷೇತ್ರದಲ್ಲಿ ಮುಂದಿನ ವರ್ಷ ಶ್ರೀಮನ್ ನ್ಯಾಯಸುಧಾ ಮಂಗಲ ಮಹೋತ್ಸವ ನಮ್ಮ ಗುರುಗಳು ಸ್ಥಾಪಿಸಿರತಕ್ಕಂತಹ ವಿದ್ಯಾಪೀಠ ಪೂರ್ಣಪ್ರಜ್ಞಾ ವಿದ್ಯಾಪೀಠ, ಯಾವ ವಿದ್ಯಾಪೀಠದಲ್ಲಿ ಶ್ರೀಗಳವರು ಕೂಡ ತಾವು ಹದಿಮೂರು ವರ್ಷಗಳ ಕಾಲ ಅಧ್ಯಯನವನ್ನು ಮಾಡಿದ್ದಾರೆ. ಅಂತಹ ಪೂರ್ಣಪ್ರಜ್ಞಾ ವಿದ್ಯಾಪೀಠದ ಘಟಿಕೋತ್ಸವ ಅಂತ ಹೇಳಿದರೆ ಎಲ್ರಿಗೂ ತಿಳಿಯತ್ತೆ. ಇದು ಘಟಿಕೋತ್ಸವ. ಅದನ್ನು ಮುಂದಿನ ವರ್ಷ ಶ್ರೀಮಠದಲ್ಲೇ ಈ ಕ್ಷೇತ್ರದಲ್ಲಿ ನಡೆಸಬೇಕು ಅಂತ ಕೇಳಿಕೊಂಡಿದ್ದಾರೆ. ನಾವು ಅದನ್ನು ಹೃತ್ಪೂರ್ವಕವಾಗಿ ಅದನ್ನು ಸ್ವಾಗತಿಸ್ತಾ ಇದ್ದೇವೆ. ಮುಂದಿನ ವರ್ಷ ಆ ಶ್ರೀಮನ್ ನ್ಯಾಯಸುಧಾ ಮಂಗಲ ಮಹೋತ್ಸವ ಇಲ್ಲಿ ನಡೆಯುವಂತೆ, ಅದಕ್ಕೂ ಬರಬಹುದಾದಂತಹ ಏನಾದರೂ ಶ್ರೇಯಾಂಸಿ ಬಹುವಿಘ್ನಾನಿ ಅನ್ನುವಂತಹದ್ದು ಪ್ರಸಿದ್ಧ ಮಾತು. ಅಂತಹ ಏನೇ ವಿಘ್ನಗಳಿದ್ದರೂ ಕೂಡ ಸಕಲ ದುರಿತಗಳ ನಿವೃತ್ತಿಯನ್ನು ಮಾಡಿಕೊಡುವಂತಹ ನರಸಿಂಹದೇವರು ಅದನ್ನೆಲ್ಲ ದೂರ ಮಾಡಿ ಆ ಸಂಕಲ್ಪಿತವಾದಂತಹ ಕಾರ್ಯ ಆಗುವಂತೆ ದೇವರು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ, ನೆರೆದಿರತಕ್ಕಂತಹ ಎಲ್ಲರಿಗೂ ಭಗವದ್ ಅನುಗ್ರಹವನ್ನು ಮತ್ತೊಮ್ಮೆ ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಕೃಷ್ಣ ಅರ್ಪಿತಮಸ್ತು.
ಪೂಜ್ಯ ಶ್ರೀಪಾದರ ಒಂದು ಬಹಳ ದೊಡ್ಡ ಸಂಕಲ್ಪ, ನಾನು ಆಗಲೇ ಹೇಳಿದ ಹಾಗೆ ಈ ಸುಧಾಮಂಗಳ ಕಾರ್ಯಕ್ರಮ ಸಾಮಾನ್ಯವಾಗಿ ವಿದ್ವಜ್ಜನರ ನಡುವಿನಲ್ಲಿ ಒಂದಿಷ್ಟು ಪರಿಮಿತವಾದ ಪ್ರದೇಶದಲ್ಲಿ ಏನು ವೈಭವದಿಂದ ನಡೀತಾ ಇತ್ತು, ಅದು ಎಲ್ಲ ಸಾಮಾನ್ಯ ಜನರಿಗೂ ಸಹಿತ ತಲುಪಬೇಕು. ಇದು ಬರೇ ಸುಧಾಮಂಗಳ ಅನ್ನುವಂಥದ್ದು ವಿದ್ವಾಂಸರಿಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಇಡೀ ಸಮಾಜಕ್ಕೆ ಸಂಬಂಧಪಟ್ಟಂಥದ್ದು, ನಮ್ಮ ಇಡೀ ದೇಶದ ಸಂಸ್ಕೃತಿಯನ್ನು, ನಮ್ಮ ವೈದಿಕ ಸಂಸ್ಕೃತಿಯನ್ನು ಪ್ರತಿನಿಧಿಸ್ತಾ ಇರುವಂಥದ್ದು. ಹಾಗಾಗಿ ಈ ಸುಧಾಮಂಗಳದ ಒಂದು ನೆಪವಾಗಿದ್ದುಕೊಂಡು ನಮ್ಮಲ್ಲಿ ತತ್ವಜ್ಞಾನ ಅದು ಜನಸಾಮಾನ್ಯರಿಗೂ ಪಸರಿಸಬೇಕು. ಈ ನೆಲೆಯಲ್ಲಿ ಶ್ರೀಪಾದರ ಒಂದು ಬಹಳ ದೊಡ್ಡ ಸಂಕಲ್ಪ ಏನು ಅಂತ ಹೇಳಿದರೆ, ಇಷ್ಟರವರೆಗೆ ನಾವು ಪ್ರಧಾನವಾದ ದೊಡ್ಡ ದೊಡ್ಡ ನಗರಗಳಲ್ಲಿ ವ್ಯವಸ್ಥಾ ದೃಷ್ಟಿಯಿಂದಾಗಿ ದೊಡ್ಡ ದೊಡ್ಡ ನಗರಗಳಲ್ಲಿ ಸುಧಾಮಂಗಳ ಕಾರ್ಯಕ್ರಮ ನಡೀತಾ ಇತ್ತು. ಅವರು ಏನು ಸಂಕಲ್ಪ ಮಾಡಿದ್ದಾರೆ ಅಂದರೆ, ಇದನ್ನು ಮೂಲೆ ಮೂಲೆಯಲ್ಲಿ, ನಮ್ಮ ನಾಡಿನ ಮೂಲೆ ಮೂಲೆಯಲ್ಲಿ, ಅದು ಹಳ್ಳಿಯ ಪ್ರದೇಶಗಳಿರಬಹುದು ಅಥವಾ ಹೆಚ್ಚು ವ್ಯವಸ್ಥೆಗಳು ಇರದಿದ್ದರೂ ತೊಂದರೆ ಇಲ್ಲ, ಅದು ಮೂಲೆ ಮೂಲೆಯಲ್ಲಿ ಈ ಸುಧಾಮಂಗಳ ಕಾರ್ಯಕ್ರಮ ನಡೆದು ಈ ಸುಧಾ ಗ್ರಂಥದ ಒಂದು ಮಹತ್ವ, ನಮ್ಮ ಪ್ರಾಚೀನ ತತ್ವಶಾಸ್ತ್ರದ ಮಹತ್ವ ಎಲ್ಲರಿಗೂ ತಲುಪುವಂತಾಗಬೇಕು ಅನ್ನುವಂತಹ ಬಹಳ ದೊಡ್ಡ ಸಂಕಲ್ಪವನ್ನು ಶ್ರೀಪಾದರು ಹಾಕಿ ಅದರ ಮೊದಲಿನ ಹೆಜ್ಜೆಯನ್ನು ಈ ವರ್ಷ ಉಡುಪಿಯಲ್ಲಿ ನಡೆಸಿ ತೋರಿಸಿಕೊಟ್ಟಿದ್ದಾರೆ. ಅದರ ಮುಂದಿನ ಭಾಗವಾಗಿ ಈ ಪ್ರದೇಶದಲ್ಲಿ ಸುಧಾಮಂಗಳವನ್ನು ಮಾಡುವ ಒಂದು ಅವಕಾಶವನ್ನು ಕೊಟ್ಟದ್ದಕ್ಕಾಗಿ ನಾವು ಮತ್ತೊಮ್ಮೆ ಶ್ರೀಪಾದರಿಗೆ ಶ್ರೀಮಠದ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸ್ತಾ, ನಮ್ಮ ಮೇಲಿನ ಶ್ರೀಮಠದ ಮೇಲಿನ ಅಭಿಮಾನದಿಂದ ಬಂದು ನಮ್ಮನ್ನು ಆಶೀರ್ವದಿಸಿದ್ದಕ್ಕಾಗಿ ಮತ್ತೊಮ್ಮೆ ಕೃತಜ್ಞತಾಪೂರ್ವಕವಾಗಿ ಹೃತ್ಪೂರ್ವಕ ನಮನಗಳನ್ನು ಅರ್ಪಿಸ್ತಾ ಇವತ್ತು ಬೆಳಗ್ಗಿನ ನಮ್ಮ ಈ ಜ್ಞಾನ ತತ್ವ ಆನಂದ.